ನಮಸ್ಕಾರ ಎಲ್ಲರಿಗೂ, Nishesvlogs ಚಾನಲ್ಗೆ ಎಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸ್ತಾ ಇವತ್ತಿನ ನಾವು ಮುಂದುವರಿದ ವಿಡಿಯೋವನ್ನು ಹಾಕ್ತಾ ಇದ್ದೇನೆ. ನಾವು ಅಧ್ಯಯನ ಪ್ರವಾಸ ಅಂತೇಳಿ ಒಂದು ಹೋಗಿದ್ದೆವು. ಅಲ್ಲಿ ಅಲ್ಲಿಂದ ನಾವು ಕಡೆಗೆ ಒಂದು ಆಶ್ರಮಕ್ಕೆ ಬಂದಿದ್ದೆವು. ಆಶ್ರಯ ಆಶ್ರಮ ಅಂತೇಳಿ ಅಲ್ಲಿಗೆ ಕೂಡ ಬಂದಿದ್ದೆವು. ಅಲ್ಲಿಯ ಒಂದಷ್ಟು ಮಾಹಿತಿಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತೇನೆ. ಅಲ್ಲಿಯ ಮಾಹಿತಿಗಳನ್ನು ಕೆಲವೊಂದು ನಿಮಗೆ ತಿಳಿಸಲು ಇಷ್ಟಪಡ್ತೇನೆ. ಯಾಕಂತ ಹೇಳಿದರೆ ಅಲ್ಲಿ ಅಲ್ಲಿಯ ಒಂದು ವೃದ್ಧರಿಗೆ ನೀವು ಸಹಾಯ ಮಾಡ್ಬೋದು. ಹಣದ ರೂಪದಲ್ಲಿ ಅಥವಾ ವಸ್ತು ರೂಪದಲ್ಲಿ, ಯಾವುದೇ ರೂಪದಲ್ಲಿ ನಿಮಗೆ ಸಹಾಯ ಮಾಡ್ಬೋದು. ಸಹಾಯದ ಸಹಾಯ ಮಾಡಲಿಕ್ಕೆ ನಿಮಗೆ ನಂಬರ್ ನಾನು ಕಾಂಟ್ಯಾಕ್ಟ್ ಕೊಡ್ತೇನೆ, ಈ ಪ್ಲೇ ಆಗ್ತದೆ, ಅದರಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಅಲ್ಲಿಗೆ ಆಶ್ರಯ ಆಶ್ರಮಕ್ಕೆ ಕನ್ಯಪಾಡಿ, ಕಾಸರಗೋಡು ಮಾನ್ಯ ಕನ್ಯಪಾಡಿ ಅಲ್ಲಿರುವಂಥದ್ದು. ಅಲ್ಲಿಗೆ ನೀವು ಯಾರೆಲ್ಲ ನೀವು ನಿಮ್ಮ ಬರ್ತ್ಡೇಗಳನ್ನು ಅಥವಾ ಮದುವೆ ವಾರ್ಷಿಕ ದಿನವನ್ನು ಆಚರಿಸ್ತೀರೋ, ಇಂಥ ಇಂಥದ್ದೆಲ್ಲ ಆಚರಿಸೋ ನಿಮಗೆ ಯಾವುದನ್ನು ಆಚರಿಸಬೇಕು ಅಂತ ಇಷ್ಟಪಡ್ತೀರೋ ನಿಮಗೆ ಅಲ್ಲಿ ಕೂಡ ಆಚರಿಸ್ಬೋದು ಆ ಪ್ರಾಯದವರೊಂದಿಗೆ. ಅಂದರೆ ನಮ್ಮ ತಂದೆ ತಾಯಿಯನ್ನು ಕೂಡ ಅಲ್ಲಿ ಹೋಗಿರುವಾಗ ನಮಗೆ ನಮ್ಮ ತಂದೆ ತಾಯಿಯನ್ನು ನೆನಪಾಗ್ತದೆ. ಅವರಿಗೆ ಅಂಥ ಒಂದು ಪರಿಸ್ಥಿತಿ, ಅಂದರೆ ಆಶ್ರಮಕ್ಕೆ ಹೋಗುವಂತಹ ಪರಿಸ್ಥಿತಿ ಬಾರದ ಹಾಗೆ ನಾವು ನೋಡಿಕೊಳ್ಬೇಕಾದ್ದು ನಮ್ಮ ಕರ್ತವ್ಯ. ಆದರೂ ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ನಾವು ಆಶ್ರಮಕ್ಕೆ ಕೆಲವು ಸರ್ತಿ ಹೋಗಬೇಕಾಗ್ತದೆ. ಯಾರಿಗೆ ಏನು ಹೇಗೆ ಅಂತ ಗೊತ್ತಿಲ್ಲ. ಆದ ಕಾರಣ ಅದೊಂದು ಒಳ್ಳೆಯ ಕೆಲಸ. ಅಲ್ಲಿಗೆ ನಾವು ಸ್ವಲ್ಪ ಸಹಾಯ ಮಾಡೋದಾದರೆ ನಾವು ಮಾಡ್ಬೋದು. ಮುಂದಿನ ವಿಡಿಯೋವನ್ನು ನೋಡಿಕೊಂಡು ಬರೋಣ ಬನ್ನಿ.
വേഗം പറയാൻ
എൻ്റെ പേര് ನಿರ್ಮಲ.
നിർമ്മല.
ಹಾಂ,
നിർമ്മല.
ಬಂದಿದ್ದೇವೆ ನಾವು ಈಚೆ ಧರ್ಮಸ್ಥಳ ಸಂಘದಿಂದ ಬಂದಿದ್ದೆ.
ആ ശരി, ഇവിടെ
ಹಾಗೆ ಒಮ್ಮೆ ಎಲ್ಲ ಮಾತಾಡ್ಕೊಂಡು ಹೋಗಂತ ಹಾಗೆ ಬಂದಿದ್ದು ನಾವು. ಹ್ಮ್.
നിങ്ങളൊന്ന് കണ്ടിട്ട് നമുക്ക് സന്തോഷം വന്ന് കാണാനും ഒരുപാട്.
ಹಾ.
ಹ್ಞೂ, ಕುಂಬಳೆಯಾ?
ನಾನು ಕುಂಬ್ಳೆ ಮೈಲ್ಕಲ್ಲು,
ಧರ್ಮಸ್ಥಳ.
ಹಾಂ ಹಾಂ ಹಾಂ,
ಮೈಲ್ಕಲ್ಲಲ್ಲಿ ಅಂಗಡಿಯಲ್ಲಿ ಉಂಟು. ಅದು ನಾನಿಲ್ಲಿ ಬಾಡಿಗೆಗೆ ನಿಂತದ್ದು ಸ್ವಲ್ಪ, ನಾನು ಹೋಗ್ತೀನಿ
ಹೋಯ್.
ಹೌದಾ?
ಒಂದೆರಡು ವರ್ಷ ಆಯಿತು.
ಹಾಂ,
ಮನೆಗೆ ಹೋದರೆ ಅಲ್ಲಿ ಅಂಗಡಿಯಲ್ಲಿ ಎರಡನೇ ಮೈಲ್ಕಲ್ಲಲ್ಲಿ ಅಂಗಡಿ ಉಂಟಲ್ಲ, ಅದು ಬಸ್ಸಲ್ಲಿ ಹೋಗೋ ಕಾಣ್ತದೆ, ಈಗ ಹೋಗೋ ಇಲ್ಲಿ ಸರಿ ಎರಡನೇ ಮೈಲ್ಕಲ್ಲಲ್ಲಿ ನಮ್ಮ ಭಟ್ರವರು ಅಂಗಡಿ, ತಮ್ಮ ಎಲ್ಲ ಇದ್ದಾರೆ.
ಹ್ಞೂ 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 ಹಾಂ ಹಾಂ, ಹೋ ಹೋ, ಹಾಂ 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 ಹಾಂ,
ಆಯಿತಾ?
ಆಯ್ತು.
അമ്മ എന്ന് പറയുമ്പോൾ ഞാൻ പറയും ഉദ്ദേശിക്കുന്നത്.
ಹಾಗೆ ಅಲ್ಲೆಲ್ಲ ಬಂದರೆ ನೋಡು ನೀವು.
ನಮಸ್ತೆ. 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 ಅವರು ಬಜಿರ್ಕದ ಬಜಿರ್ಕಂತ ಮೂಲೆ. ನಮಸ್ತೆ. ನಮಸ್ತೆ.
ಅಖಿಲೇಶ್ ನಮಸ್ತೆ ನಮಸ್ತೆ.
ಅಜ್ಜಿ ಹತ್ರ ಮಾತ್ರ.
ಹ್ಞೂ
ಇರುವ.
ನಮಸ್ತೆ.
ನಮಸ್ತೆ. ನೀವು ಜಾಬಲ್ಲಿ ಇದೆ?
ಜಾಬು ಹಾಂ, ಸಣ್ಣ ಒಂದು ಜಾಬ್ ಇದೆ, ಟೈಲರಿಂಗ್ ಮಾಡ್ತೇನೆ.
ನಮಸ್ತೆ ನಮಸ್ತೆ ನಮಸ್ತೆ.
ನಮಸ್ಕಾರ. ಇನ್ನು ಪುದರ್ ಪೇರೆನ್ನ ಪೇರೆನ್ನ
ಹಾಂ,
ಮತ್ತೆ ಕನ್ನಡ ಕನ್ನಡ ಕನ್ನಡ.
ಪೇರು ಹೆಸರೇನು?
ಸುಧಾ, ಬಾಂಬೆ.
ಯಾವೂರು? ಬಾಂಬೆನಾ?
ನಾನು ನಲವತ್ತೈದು ವರ್ಷ ಬಾಂಬೆಲಿ ಇದೆ, ಟೀಚರ್ ಆಗಿದೆ, ಆಮೇಲೆ ಹಾಸ್ಟೆಲ್ ವಾರ್ಡನ್ ಆಗಿದೆ.
ಹಾಂ ಹಾಂ
ಈಗ ಎಂಬತ್ನಾಲ್ಕು ವಯಸ್ಸಾಗಿದೆ. ನಾನು ಕ್ರಾಫ್ಟ್ ವರ್ಕ್ ತುಂಬ ಮಾಡ್ತೇನೆ, ಗ್ರೀಟಿಂಗ್ ಕಾರ್ಡ್ಸ್ ಅದು ನಮಗೆ ಇಲ್ಲಿ ಊಟ ಕೊಡ್ತಾರೆ.
ಅವರು ನಮ್ಮ ಆಶ್ರಮದ ಹೀರೋ. ಅವರು ಬಂದವರಿಗೆಲ್ಲ ಅವರ ಬಗ್ಗೆ ಒಂದು ಗ್ರೀಟಿಂಗ್ಸ್ ಉಂಟು, ತೋರಿಸಿ ಅಮ್ಮ ಎಲ್ಲರಿಗೂ.
ಹಾಂ ಹಾಂ
ನೋಡಿ, ನೀವು ಮಾಡಿದೆಲ್ಲ ಅವರಿಗೆ ತೋರಿಸಿ. ಅವರು ನೋಡಿ, ಬನ್ನಿ
ಬಾಂಬೆಯಲ್ಲಿದ್ರಂತಲ್ಲ.
ಕೂತ್ಕೊಳ್ಳಿ.
ವಾವ್,
ನೋಡಿ, ಇದೆಲ್ಲ ಅವರು ಅವರ ಕೈ ಚಳಕೆಯಿಂದ ಮಾಡುವಂಥದ್ದು ಇದೆಲ್ಲ. ಯಾರು ಇಲ್ಲಿ ನೆಂಟರು ಯಾರು ಬಂದರು ಅವರು ಒಂದು ಅದನ್ನು ಕೊಡುವುದು, ಅವರು ಅದರಲ್ಲಿ ಸಂತೋಷವನ್ನು ಕಂಡುಕೊಳ್ತಾರೆ ಅಲ್ಲಮ್ಮ?
ಹಾಂ,
ಮದುವೆಗೆ ಆಗಿದ್ದಲ್ಲಿ ಮಾಡಿದ್ದು.
ಮಾಡ್ತಾ ಇರ್ತೀನಿ ದಿನ.
ಹೌದು
ಹೌದಾ?
ಮಲಗು ಮಲಗು ಅಭ್ಯಾಸ ಇಲ್ಲ.
ಹೌದು, ಆ್ಯಕ್ಟಿವ್ ಆಗಿರ್ತಾರೆ.
ಆಮೇಲೆ ಅದು ಮಾಡಿದೆ, ಶಾ ಸ್ವೆಟರ್ ಮಾಡಿದೆ, ತುಂಬ ಮಾಡ್ತೀನಿ ನಾನು ಕ್ರಾಫ್ಟ್ ವರ್ಕ್.
ತಗೊಳ್ಳಿ.
ನೋಡಿ ಶಾಲ್ ಫುಲ್ ನೋಡಿ, ಹೀಗೆ ಓಪನ್ ಮಾಡಬೇಕು ಈ ಥರ. ನೋಡಿ, ಆ ಸ್ವೆಟರ್ನ ನಾನೇ ಮಾಡಿದೆ.
ಅಖಿಲೇಶ್ ಅವರು ಇಲ್ಲಿಗೆ ಬರಲಿಕ್ಕೆ ಕಾರಣ ಎಂತ?
ಪಂಪು
ಹ್ಞೂ
ಸ್ಟೋರಿ. ಅಮ್ಮ, ನಿಮ್ಮ ಪರಿಚಯವನ್ನು ನೀವೇ ಒಮ್ಮೆ ಅವರಿಗೆ ಹೇಳಬೇಕಂತೆ. ನಿಮ್ಮ ಪರಿಚಯವನ್ನು ನೀವೇ ಒಮ್ಮೆ ಅವರಿಗೆ, ಅವರು ದಾಖಲಾತಿ ಮಾಡ್ತಾರೆ.
ಹಾಂ ಹಾಂ,
ಆ, ನೀವು ಇದು ಎಲ್ಲಿಂದ ಬಂದಿರಿ, ಹೇಗಿದ್ದೀರಿ, ಇದು ಮಾಡಲಿಕ್ಕೆ ಅಂತ ಪ್ರೇರಣೆ ಹೇಗೆ ಕಲ್ತು ಅಂತ ಇವರಿಗೆ ಬೇಕು ಅಂತ.
ಪೈಪ್ ಹಾಕಬೇಕು ಪ್ಲಾಸ್ಟಿಕ್
ಹ್ಞೂ ಹ್ಞೂ
ಗುಡಿಸ್ಲಿಕ್ಕೆ,
ಗುಡ್ಸೋಕ್ಕೆ, ಅಂಗಳ ಗುಡ್ಸೋಕ್ಕೆ.
ಹಾಂ, ಗುಡಿಸ್ಲಿಕ್ಕಲ್ಲ.
ಬಲೆ ತೆಗಿಲಿಕ್ಕೆ, ಜೇಡನ ಬಲೆ ಎಲ್ಲ ತೆಗಿಲಿಕ್ಕೆ.
ಓ, ಇನ್ನು ಇದಕ್ಕೆ ಕೋಲು ಹಾಕಿದರೆ ಆಯ್ತಲ್ಲ.
ಹ್ಞೂ
ಅದೇ ನಾನೇ ಮಾಡಿದ್ದೆ,
ಹ್ಞೂ, ಅದು ಬಿಸಿ ಬಿಸಿ.
ಎಂಬ್ರಾಯ್ಡ್ರಿ ನೈಲು.
ಅದೇ ಮಾಡಿದೆ.
ಇದು ಸೂಜಿಯಲ್ಲಿ ಮಾಡಿದ್ದಾ?
ಸೀನಿಯರ್ ಸಿಟಿಸನ್ ಡೇ ಕಾಂಪಿಟಿಷನಲ್ಲಿ ಫಸ್ಟ್ ಪ್ರೈಸ್.
ಇದು ಗಮ್ಮಲ್ಲಿ.
ಕೊಡಿ, ಅವ್ರು ಹೇಳುದು ಕೇಳಿ.
ಸೀನಿಯರ್ ಸಿಟಿಸನ್ ಡೇ ಕಾಂಪಿಟಿಷನಲ್ಲಿ ಫಸ್ಟ್ ಪ್ರೈಸ್.
ಅವ್ರಿಗೆ ಫಸ್ಟ್ ಪ್ರೈಸ್.
ಹಾಂ ಹಾಂ. ಓ ಸುಧಾ.
ಅದೇ ಗಣಪತಿ ಅದೆಲ್ಲ ಮಾಡ್ತೀನಿ.
ಹಾಂ ಹಾಂ.
ಮಧುರ್ ದೇವಸ್ಥಾನದಲ್ಲಿ ದೊಡ್ಡ ಕೊಟ್ಟಿದೆ, ಅದು ತುಂಬ ವರ್ಷ ಆಯಿತು ಈಗ.
ಓ. ಹ್ಞೂ ಹ್ಞೂ ಹ್ಞೂ
ಗ್ರೀಟಿಂಗ್ ಕಾರ್ಡ್ ತುಂಬ ಮಾಡ್ತೀನಿ. ನಮಗೆ ಇಲ್ಲಿ ಊಟ ಕೊಡ್ತಾರೇನ ಬರ್ತ್ಡೇ, ವೆಡ್ಡಿಂಗ್ ಆ್ಯನಿವರ್ಸರಿ ಅವರಿಗೆ ಕೊಡೋಕ್ಕೆ.
ಹ್ಞೂ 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 ಹ್ಞೂ.
ಒಂದು
ನೀವು ಆಶ್ರಮಕ್ಕೆ ಬರಲಿಕ್ಕೆ ಕಾರಣ ಏನಮ್ಮ?
ಒಂದೂವರೆ ವರ್ಷ ಆಯಿತು ನನಗೆ. ಒಂದು
ಹಾಂ, ಅಂದರೆ ನಿಮ್ಮ ಮಕ್ಕಳು ಆ ರೀತಿ?
ಮಕ್ಕಳು ಇಲ್ಲ, ಲೇಟ್ ಮ್ಯಾರೇಜ್ ಆಯಿತು.
ಹಾಂ.
ಅದನ್ನು ಇಂಟರ್ ಕಾಸ್ಟ್ ಪಟಾಲಿ.
ಓಹೋ. ಹಾಂ ಹಾಂ ಹಾಂ. ಅದಕ್ಕೆ.
ನನಗೆ ಅವರು ತುಂಬ ಹೆಲ್ಪ್ ಮಾಡಿದೆ. ಕೃಷ್ಣ ಟ್ರೇಡಿಂಗ್ ವಿನಯ್ ನನಗೆ ತುಂಬ ಹೆಲ್ಪ್ ಮಾಡಿದೆ.
ಹ್ಞೂ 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 ಹ್ಞೂ.
ಇಂಗ್ಲೀಷ್, ಮರಾಠಿ, ಗುಜರಾತಿ. ನಾನು ಬಾಂಬೆಲಿ ಟೀಚರ್ ಆಗಿದೆ, ಆಮೇಲೆ ಹಾಸ್ಟೆಲ್ ವಾರ್ಡನ್ ಆಗಿದೆ. ಕಳಸ ಗೊತ್ತು, ಚಿಕ್ಕಮಗಳೂರು ಕುದುರೆಮುಖ, ಅಲ್ಲಿ ನಾನು ಇದೆ. ಈಗ ಎಂಬತ್ನಾಲ್ಕು ವಯಸ್ಸಾಗಿದೆ. ಮಲ್ಗು ಮಲ್ಗು ಅಭ್ಯಾಸ ಇಲ್ಲ, ಎಂತ ಎಂತ ಮಾಡ್ತಾ ಇದ್ದೀನಿ.
ನಿಮಗಿಲ್ಲಿ ಸಂತೋಷ ಸಿಗ್ತದಮ್ಮ?
ಹಾಂ, ಅವರಿಗೆ ಇದು ಮಾಡಿಕೊಟ್ಟಿದೆ.
ಹ್ಞೂ ಹ್ಞೂ ಹ್ಞೂ.
ಅಲ್ಲ, ಮುಂಚೆ ಕೊಡಿ, ಮುಂಚೆ ಕೊಡಿ, ಪಂಚ ಕೊಡ್ಬೇಕು. ವಿಶೇಷವಾಗಿ ನಮ್ಮ ಸ್ಥಳ ದೈವ ಹಾಗೂ ದೇವರನ್ನು ಹಾಗೂ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಹೇಮಾವತಿ ಅಮ್ಮನವರು ಮನಸಾರೆ ನಮಿಸುತ್ತಾ ಇವತ್ತು ಪ್ರವಾಸ ಅಲ್ಲ ಮೇಡಮ್? ಓಕೆ, ನೀವೊಂದು ಪ್ರವಾಸದಲ್ಲಿ ಇದ್ದೀರಿ ಇವತ್ತು. ಪ್ರವಾಸ ಬಂದು ಬಂದು ಈಗ ಕನ್ಯಾಪಾಡಿ ಆಶ್ರಯ ಆಶ್ರಮಕ್ಕೆ ತಲುಪಿದ್ದೀರಿ. ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಜಯರಾಮ್ ಅವರು ಸಹ ಪ್ರಿಯ, ಅದೇ ರೀತಿ ಆಶ್ರಯ ಆಶ್ರಮದ ಉಸ್ತುವಾರಿ ವಹಿಸಿದಂತಹ ರಮೇಶ್ ಕಳಗಿ ಅಂತ ಇವರು ಕಾಸರಗೋಡು ಜಿಲ್ಲೆಯಲ್ಲಿ ಎಲ್ಲ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡು ತನ್ನ ಎಲ್ಲ ಸಮಯವನ್ನು ಕನ್ಯಾಪಾಡಿ ಆಶ್ರಯ ಆಶ್ರಮಕ್ಕೆ ಮುಡಿಪಾಗಿಟ್ಟಂಥ ಒಂದು ವ್ಯಕ್ತಿ. ಅದೇ ರೀತಿ ನಮ್ಮ ಜೊತೆಯಲ್ಲಿ ಜಯರಾಮ್ ಪಾಟಾಡಿ ಪಡುಮಲೆ, ನಿಮಗೆ ಗೊತ್ತಿರ್ಬೋದು, ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಪೂರ್ಣ ತೊಡಗಿಸಿಕೊಂಡು ಯಕ್ಷಗಾನ ಗುರುಗಳಾಗಿ ಕೇರಳಾದ್ಯಂತ ಹೆಸರುವಾಸಿಯಾಗ ನಮ್ಮ ಗಂಡು ಕಲೆ ಕಾಸರಗೋಡಿನ ಅದರ ಒಬ್ಬ ಯಕ್ಷಗಾನ ಗುರುಗಳು ನಮ್ಮ ಜೊತೆಯಲ್ಲಿದ್ದಾರೆ. ನನ್ನ ಪರಿಚಯ ನಿಮಗೆಲ್ಲರೂ ಇರ್ಬೋದು ಅಂತೇಳಿ ನನ್ನ ಪರಿಚಯ ಮಾಡೋದಿಲ್ಲ. ಜನಜಾಗೃತಿಯ ತಾಲೂಕು ಅಧ್ಯಕ್ಷ ಕಾಸರಗೋಡು ಅಖಿಲೇಶ್ ನೆರಮೂಲೆ ಅಂತ. ವಿಶೇಷವಾಗಿ ರಿತೇಶ್ ಅವರು ನವಜೀವನ ಸದಸ್ಯರಾಗಿದ್ದುಕೊಂಡು ಮತ್ತು ಸಮಾಜ ಸೇವೆಯಲ್ಲಿ ತೊಡಗಿಕೊಂಡ ಒಂದು ನಮ್ಮ ಆತ್ಮೀಯ ಗೆಳೆಯ ಸಹ ಹೌದು.
ಎಲ್ಲಿ ಮದ್ಯವರ್ಜನ ಶಿಬಿರ ಆಗ್ತದೆ ಅಲ್ಲೆಲ್ಲ ಬಂದು ತನ್ನನ್ನು ತಾನು ತೊಡಗಿಸಿಕೊಂಡು ನಾವೆಲ್ಲ ಒಂದು ಸ್ಥಾನದಲ್ಲಿ ಇದ್ದು ಕೆಲಸ ಮಾಡುವಂಥದ್ದು. ಆದರೆ ಅವರು ಯಾವುದೇ ಸ್ಥಾನದಲ್ಲಿ ಇಲ್ಲದೆ ನಮ್ಮನ್ನು ಮುಂದೆ ತಳ್ಳಿಕೊಂಡು, ವಿಶೇಷವಾಗಿ ಹೇಳಬೇಕಿದ್ರೆ ನಾವೆಲ್ಲಿ ತಪ್ಪುತ್ತೇವೆ ಅಲ್ಲಿ ಸಹ ನಮ್ಮನ್ನು ತಿದ್ದಿಕೊಂಡು ನಡೆಯುವಂಥ ಒಬ್ಬ ಕಾರ್ಯಕರ್ತ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತಿದ್ದೇನೆ. ಏನೇ ಆಗಲಿ, ನೀವು ಆಶ್ರಯ ಆಶ್ರಮಕ್ಕೆ ಬಂದು ತುಂಬ ಸಂತೋಷ ಆಗಿದೆ. ಯಾಕೆಂದರೆ ನೀವು ಎಷ್ಟು ಗಂಟೆಗೆ ಹೊರಟಿದ್ದೀರಿ ಮೇಡಮ್ ಇವತ್ತು? ಎಷ್ಟು ಗಂಟೆಗೆ ಹೊರಟಿದ್ದೀರಿ ಬೆಳಿಗ್ಗೆ? ಏಳು ಗಂಟೆಗೆ ಹೊರಟು ಇವತ್ತು ಇಲ್ಲಿಗೆ ತಲುಪಿದ್ದೀರಿ. ನಾವು ಪ್ರವಾಸ ಹೋಗುವಾಗ ಹಲವು ಪ್ರವಾಸ ಹೋಗ್ತೇವೆ, ದೂರ ದೂರ ಹೋಗ್ತೇವೆ. ಆದರೆ ನಮ್ಮ ಸುತ್ತಮುತ್ತ ಇದ್ದನ್ನು ನಾವು ಗಮನಕ್ಕೆ ನಮ್ಮನ್ನ ಗಮನದಲ್ಲಿ ಇರುವುದಿಲ್ಲ. ಹಿತ್ತಿಲ ಗಿಡ ಮದ್ದಲ್ಲ ಅಂತ ಹೇಳ್ತೇವೆ. ಯಾಕೆಂದ್ರೆ ನಮ್ಮ ಹತ್ತಿರ ಊರಲ್ಲಿ ಒಳ್ಳೆ ಒಳ್ಳೆ ವೈದ್ಯರುಗಳಿರ್ಬೋದು, ಊರ ವೈದ್ಯರುಗಳಿರ್ಬೋದು, ಒಳ್ಳೆ ಒಳ್ಳೆ ಕತೆ ಹೇಳುವವರು ಇರ್ಬೋದು, ಅಥವಾ ನೋಡ್ಲಿಕ್ಕೆ ಒಳ್ಳೆ ಒಳ್ಳೆ ಸ್ಥಳಗಳಿರ್ಬೋದು, ಹಾಗೆ ಅಂತ ಒಬ್ಬೊಬ್ಬ ಮಹಾನ್ ವ್ಯಕ್ತಿಗಳು ಇರ್ಬೋದು. ಬಹುಶಃ ನೀವು ಇವತ್ತು ಇಲ್ಲಿ ತಲುಪಿರೋದು ಒಂದು ಮಹಾನ್ ವ್ಯಕ್ತಿ ಮಾಡಿದಂತಹ ಆಶ್ರಯ ಆಶ್ರಮಕ್ಕೆ. ಅಂದ್ರೆ ಜೀವನದಲ್ಲಿ ಒಳ್ಳೆ ಅವರ ಜೀವನದಲ್ಲಿ ಎಲ್ಲ ಸಾಧಿಸಿದ್ದನ್ನೆಲ್ಲ ಸಮಾಜದಿಂದ ಸಮಾಜಕ್ಕೋಸ್ಕರವೇ ಮುಡಿಪಾಗಿಟ್ಟಂತಹ ಆಶ್ರಯ ಆಶ್ರಮದ ಶಾರದಾ ಟೀಚರ್ ಅವರು ಸ್ಥಾಪಿಸಿದಂತಹ ಆಶ್ರಯ ಕನ್ಯಾಪಾಡಿಗೆ ಬಂದಿದ್ದೀರಿ. ಇನ್ನು ಕನ್ಯಾಪಾಡಿ ಆಶ್ರಮದ ಬಗ್ಗೆ ಈಗ ರಮೇಶ್ ಅಣ್ಣ ನಿಮ್ಮ ಹತ್ರ ಮಾತಾಡ್ತಾರೆ. ನಿಮಗೆಲ್ಲರಿಗೂ ಸಹ ಈ ಆಶ್ರಯ ಆಶ್ರಮಕ್ಕೆ ಆತ್ಮೀಯವಾಗಿ ಒಬ್ಬ ಆಶ್ರಮದ ಒಬ್ಬ ಪ್ರತಿನಿಧಿ ಎಂಬ ನೆಲೆಯಲ್ಲಿ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗ ಎಲ್ಲರನ್ನು ಸ್ವಾಗತಿಸ್ತಾ ಇದ್ದೇನೆ. ಜೊತೆಯಲ್ಲಿ ನಮ್ಮ ಹಿರಿಯರಿದ್ದಾರೆ ಇಲ್ಲಿ. ಮಾತಾ ಪಿತೃಗಳ ಬಲಲಿಸಿದ ಮಗ ಯಾತ್ರೆಯ ಮಾಡಿದರೆ ಏನು ಫಲ ಅಂತ. ನಮ್ಮ ಅಪ್ಪ ಅಮ್ಮ ಯಾವಾಗೆಲ್ಲ ನಮ್ಮ ಜೊತೆಗಿರ್ತಾರೆ ಆವಾಗೆಲ್ಲ ನಮಗೆ ನಮ್ಮ ದೇವರು ನಮ್ಮ ಜೊತೆಯಲ್ಲಿದ್ದಾಗೆ. ಆದರೆ ಅಕಸ್ಮಾತ್ ಕೆಲವೊಮ್ಮೆ ಕುಟುಂಬಗಳು ತಾಳ ತಪ್ಪಿ ಹೋಗ್ತದೆ. ಅಂತ ಸಂದರ್ಭದಲ್ಲಿ ಯಾರಿದ್ದಾರೆ ಅಂತ ಕೇಳುವ ಹೊತ್ತಿಗೆ ಆಶ್ರಮ ಆಶ್ರಯ ಇದೆ ಯಾವಾಗಲೂ ಎಂಬ ದೇವರನ್ನು ಇಟ್ಟುಕೊಂಡು ಆಶ್ರಮದ ಆಶ್ರಯದ ವಿಶ್ವಾಸದ ಮುಖ ವಿಶ್ವಾಸದಿಂದ ಅವರ ಆ ಮಕ್ಕಳಾಗಿರ್ಬೋದು ಅಥವಾ ನೆಂಟರಾಗಿರ್ಬೋದು, ಕುಟುಂಬಸ್ಥರಾಗಿರ್ಬೋದು ಇಲ್ಲಿ ತಂದು ಅವರನ್ನು ಮಾಡಿದ್ದಾರೆ. ನಾವು ಸಹ ನಮ್ಮ ಅಮ್ಮನನ್ನು ನಾವು ಹೇಗೆ ಪೂಜಿಸ್ತೇವೋ ಅದೇ ರೀತಿ ಮಾತೃಶಕ್ತಿ ಮಾತೃಶಕ್ತಿಯನ್ನು ನಾವಲ್ಲಿ ಕಾಣ್ತೇವೆ, ಪಿತೃಶಕ್ತಿಯನ್ನು ಅಲ್ಲಿ ಕಾಣ್ತೇವೆ. ನಾವು ಏನು ತಿಂತೇವೆ ಅದು ಅವರಿಗೆ, ಅವರಲ್ಲಿ ಆ ಕಥೆ ಕೇಳುತ್ತಾ ಅವರ ಜೊತೆ ನಾವು ತಲ್ಲೀನತೆಯಿಂದ ಅವ್ರ ಜೊತೆಗೆ ಇರ್ತೇವೆ. ಅಂಥವ್ರು ನಿಮ್ಮ ಜೊತೆಗೆ ಇರ್ತಾರೆ. ಬಹುಶಃ ನಮ್ಮ ಮನೆಯಲ್ಲಿ ಇನ್ನೂ ಸ್ವಲ್ಪ ಮುಂದೆ ಹೋಗಿ ಹೇಳಿದ್ರೆ ನಮ್ಮ ಮನೆಯಲ್ಲಿ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದು ನಮ್ಮ ಅಮ್ಮನಿಗೆ ಸಿಕ್ಕುದಿಲ್ಲ, ಯಾವಾಗಲೂ ಒತ್ತಡ ಕೆಲಸ ಅಂತ. ಆದರೆ ಇಲ್ಲಿರುವ ಅಮ್ಮಂದಿರೇ ಆಗಲ್ಲ, ದಿನ ಪ್ರತಿ ನೆಂಟರು. ಇವತ್ತು ನೀವು ಮೂವತ್ತು ಮೂವತ್ತೈದು ಮಂದಿ ಅವರ ನೆಂಟರಾಗಿದ್ದೀರಿ, ಅದು ಅವರ ಭಾಗ್ಯ ಅಂತ. ಆದ ಕಾರಣ ಅವರು ಆಶ್ರಯ ಆಶ್ರಮದಲ್ಲಿ ತುಂಬಾ ಸಂತೋಷದಿಂದ್ದಾರೆ ಅಂತ ಹೇಳುತ್ತಾ ಈ ಆಶ್ರಯ ಆಶ್ರಮಕ್ಕೆ ಬಂದಕ್ಕೆ ಮತ್ತೊಮ್ಮೆ ಸ್ವಾಗತವನ್ನು ಸಮರ್ಪಿಸುತ್ತಾ ಆಶ್ರಮದ ಬಗ್ಗೆ ರಮೇಶ್ ಕಳೇರಿ ಅವರ ಹತ್ರ ಮಾತಾಡಲಿಕ್ಕೋಸ್ಕರ ಕೇಳಿಕೊಳ್ಳುತ್ತಾ ಇದ್ದೇನೆ. ಜೊತೆಯಲ್ಲಿ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಹ ಎಲ್ಲ ಕಾರ್ಯಕ್ರಮಗಳು ಸಹ ನಿರಂತರ ಇಲ್ಲಿ ನಡೀತಾ ಇರ್ತದೆ. ಜೊತೆಗೆ ಪೂಜ್ಯರ ಒಂದು ಪ್ರಸಾದ ರೂಪವಾಗಿ ವರ್ಷ ಪ್ರತಿ ಇಲ್ಲಿ ಒಂದು ಪ್ರಸಾದ ರೂಪವಾಗಿ ಅನುಕೂಲಗಳು ಬರ್ತಾ ಇರ್ತದೆ. ಒಂದು ಹೆಮ್ಮೆ ಅದು ಯಾವಾಗ ಬಲಿಷ್ಠ ಆಗ್ತದೆ ಅಂತ ಹೇಳಿದ್ರೆ ನಮ್ಮ ಯೋಜನೆಯ ಹಲವು ಸೇವಾ ಪ್ರತಿನಿಧಿಗಳಾಗಿರ್ಬೋದು ಅಥವಾ ನಾವು ಸಂಘದಲ್ಲಿ ತೊಡಗಿಸಿಕೊಂಡು ಕ್ಷೇತ್ರದಲ್ಲಿ ತೊಡಗಿಸಿಕೊಂಡವರು ವರ್ಷಕ್ಕೆ ಒಂದು ಎರಡು ಟೀಮ್ ಹೀಗೆ ಬರ್ತಾ ಇರುವಾಗ ಅದು ಮತ್ತು ಸಹ ಅದು ಗಟ್ಟಿಗೊಳ್ತದೆ ಅಂತ ಹೇಳಿ ಸಂತೋಷ ಪಡ್ತಾ ನನ್ನ ಎರಡು ಮಾತುಗಳು ವಿರಮಿಸ್ತೇನೆ. ಜೈ ಭಾರತ್.
ಶ್ರೀನಾಥಾಯ ನಮಃ. ಪೂಜ್ಯ ಕಾವಂದರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡುತ್ತಾ, ಇಂದು ಈ ಆಶ್ರಯ ಆಶ್ರಮಕ್ಕೆ ಇಲ್ಲಿ ಆಗಮಿಸಿರುವಂತಹ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅಧಿಕಾರಿ, ಜನಜಾಗೃತಿ ಸಂಸ್ಥೆಯ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀ ಅಖಿಲೇಶ್ ನಗರವರೇ, ಯಕ್ಷಗಾನ ಕಲಾವಿದರು ಮತ್ತು ಹಿತೇಶ್ನವರೇ, ಶ್ರೀ ಜಯರಾಮ್ರವರೇ, ಶ್ರೀ ಪ್ರೀತಮ್ನವರೇ, ಇಲ್ಲಿರುವಂತಹ ಎಲ್ಲ ನನ್ನ ಪ್ರೀತಿಯ ಬಂಧುಗಳೇ, ಈ ಆಶ್ರಯ ಆಶ್ರಮವು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಾಸರಗೋಡಲ್ಲಿ ಪ್ರಾರಂಭವಾದ ಒಂದು ಬಾಡಿಗೆ ಕಟ್ಟಡದಲ್ಲಿ ಶ್ರೀಮತಿ ಶಾರದಾ ಟೀಚರಿಂದ ಪ್ರಾರಂಭವಾದಂತಹ ಒಂದು ಸಂಸ್ಥೆ. ಅದ ನಂತರ ಅಲ್ಲಿ ಸ್ಥಳಾವಕಾಶಗಳು ಕಡಿಮೆ ಆದ ನಂತರ ಇಲ್ಲಿ ಸ್ವತಃ ಜಾಗವನ್ನು ಖರೀದಿಸಿ ಈ ಕಟ್ಟಡವನ್ನೆಲ್ಲ ಕಟ್ಟಿದ್ದು ಶಾರದಾ ಟೀಚರ್. ಅವರು ಅಧ್ಯಾಪಕರಾಗಿದ್ದರು. ವೃತ್ತಿ ಜೀವನದಿಂದ ನಿವೃತ್ತಿ ಹೊಂದಿದ ನಂತರ ಯಾರು ಆಶ್ರಿತರು ಇಲ್ಲ, ಆಶ್ರಯ ಇಲ್ಲದವರಿಗೆ ಒಂದು ಆಶ್ರಯವನ್ನು ನೀಡಬೇಕೆಂಬ ಉದ್ದೇಶವನ್ನು ಇಟ್ಟುಕೊಂಡು ಇಲ್ಲಿ ಈ ಕಟ್ಟಡವನ್ನು ಕಟ್ಟಿ ಸುಮಾರು ಇಪ್ಪತ್ತೈದು ಮಂದಿ ಹಾ
ಎಲ್ಲಿ ಎಲ್ಲಿ ಇವರೆಲ್ಲ ಸರ್? ಇವರೆಲ್ಲ ಸರ್? ಹಾಂ,
ಇಪ್ಪತ್ತೈದು ಮಂದಿ ಆಶ್ರಿತರ ನಿರಾಶ್ರಿತರಿಗೆ ಆಶ್ರಯವನ್ನು ನೀಡ್ತಿದ್ದೇವೆ ನಾವು. ಇದೊಂದು ಒಂಬತ್ತು ಮಂದಿಯ ಟ್ರಸ್ಟಿ, ಅದರಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ನಾನಿದ್ದೇನೆ, ಅಧ್ಯಕ್ಷರು ಮತ್ತು ಬಾಕಿದ್ದ ಒಂಬತ್ತು ಮಂದಿಯ ಟ್ರಸ್ಟಿಗಳಿದ್ದಾರೆ. ಯಾವುದೇ ತೊಂದರೆ ಇಲ್ಲ ಅವರಿಗೆ, ಮದ್ದಿಗೆ ಆಗಲಿ ಬಾಕಿದ್ದ ಎಲ್ಲ ಯಾವುದೇ ಸಮಸ್ಯೆಗಳಿಲ್ಲದೆ ಮದ್ದಿಗೆ ಬೇಕಾದರೆ ಹೆಲ್ತ್ನಿಂದ ಅವರು ಬರ್ತಾರೆ, ಪ್ರತಿ ತಿಂಗಳು ಚೆಕಪ್ ನಡೀತಾ ಇದೆ. ಬಾಕಿದ ಯಾವುದೇ ತೊಂದರೆಗಳಿಲ್ಲದೆ ಒಳ್ಳೆ ರೀತಿಯಲ್ಲಿ ಈ ಆಶ್ರಯ ಆಶ್ರಮ ನಡೀತದೆ. ಮತ್ತು ಆಗ ಅಖಿಲೇಶ್ನವರು ಹೇಳಿದಂತೆ ದೇವರ ರೂಪ, ದೇವರ ಪ್ರಸಾದವಾಗಿ ನಮಗೆ ಧರ್ಮಸ್ಥಳದಿಂದ ಕಳೆದ ವರ್ಷ ಕೂಡ ಒಂದು ಉತ್ತಮವಾದಂಥ ಒಂದು ಮೊತ್ತ ನಮಗೆ ಸಿಕ್ಕಿದೆ. ಅದೇ ರೀತಿಯ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಈಗ ಇಲ್ಲಿಗೆ ಪದೇ ಪದೇ ಬರ್ತಾ ಇದ್ದಾರೆ, ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದ್ದಾರೆ. ಅವರ ಪೂರ್ಣ ಆಶೀ ಕಾವಂದಾರರ ಆಶೀರ್ವಾದವೂ ನಮಗೆ, ದೇವರ ಅನುಗ್ರಹವೂ ಇದೆ. ಅದೇ ರೀತಿ ಇವತ್ತು ನೀವು ಇವರು ಹೇಳಿದಾಗೆ ಎಲ್ಲರೂ ಪ್ರವಾಸಕ್ಕೆ ಹೋಗ್ತಾರೆ, ಆದರೆ ಆಶ್ರಮಕ್ಕೆ ನಮ್ಮ ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳಿದಾಗೆ ನಮ್ಮ ಅಕ್ಕಪಕ್ಕದಲ್ಲಿರುವಂತಹ ಪ್ರವಾಸಿ ತಾಣಗಳನ್ನು, ಇಂತಹ ಆಶ್ರಮಗಳನ್ನು ಬರುವುದು ತುಂಬ ಕಡಿಮೆ. ನೀವು ಒಳ್ಳೆ ಮನಸ್ಸಿನಿಂದ ಇಲ್ಲಿಗೆ ಬಂದಿದ್ದೀರಿ, ಆ ಸಂತೋಷವಾಯಿತು. ಇಲ್ಲಿ ದನಗಳಿವೆ, ಗೋ ಗೋಶಾಲೆ ಇದೆ. ಮಧ್ಯಾಹ್ನ ಊಟ ಕೊಡುವ ಮೊದಲು ನಾವು ಗೋಗ್ರಾಸ ಕೊಟ್ಟ ನಂತರ ಕೊಡುವುದೇ ನಮ್ಮ ಇಲ್ಲಿರುವ ಪದ್ಧತಿ. ಮತ್ತೆ ಹುಟ್ಟುಹಬ್ಬವನ್ನು ಆಚರಿಸ್ತೇವೆ ಇಲ್ಲಿ, ಗೃಹ ಪ್ರವೇಶ ಸಮಯದಲ್ಲಿ ಇಲ್ಲಿ ಅನ್ನದಾನವನ್ನು ಮಾಡ್ತೇವೆ. ಮದುವೆ ಸಮಾರಂಭಕ್ಕೆ ನಾವು ಇಲ್ಲಿ ಅನ್ನದಾನವನ್ನು ಕೊಡ್ತಾರೆ. ಎಲ್ಲ ಊರವರ ಸಹಾಯದಿಂದ ಒಳ್ಳೆ ರೀತಿಯಲ್ಲಿ ಆಶ್ರಯ ಆಶ್ರಮ ನಡೀತಾ ಇದೆ. ಮತ್ತೆ ನಿಮ್ಮೆಲ್ಲರ ಆಶೀರ್ವಾದವು ಬೇಕು ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ನನ್ನ ಮಾತುಗಳನ್ನು ಕೇಳ್ತೀನಿ.
ಆಶ್ರಯ ಸೇವಾಶ್ರಮದ ವ್ಯವಸ್ಥಾಪಕರೇ, ಜನಜಾಗೃತಿ ಅಧ್ಯಕ್ಷರಾದ ಅಖಿಲೇಶ್ ನಗರವರೇ ಹಾಗೂ ಯಕ್ಷಗಾನ ಕಲಾವಿದರೇ ಹಾಗೂ ರಿತೇಶ್ ಅವರೇ ಹಾಗೂ ಮೇಡಮ್ ಅವರೇ ಹಾಗೂ ಬಂದಿರುವಂಥ ಎಲ್ಲ ಸಂಘದ ಸದಸ್ಯರೇ, ಈಗಾಗಲೇ ನಮಗೆ ಆಶ್ರಮದ ಕಿರು ಪರಿಚಯವನ್ನು ಕೊಟ್ಟಿದ್ದಾರೆ. ಜನಸೇವೆ ಜನಾರ್ದನ ಸೇವೆ ಅನ್ನುವ ಒಂದು ಮಾತಿನಿಂದ ಅವರು ಈ ಸಂಸ್ಥೆಯ ಪರಿಚಯವನ್ನು ಕೊಟ್ಟಿದ್ದಾರೆ. ಅದಕ್ಕನ್ನ ಈ ನಿಮಗೆ ಮಾಹಿತಿ ಕೊಟ್ಟಂಥ ವ್ಯವಸ್ಥಾಪಕರಿಗೂ ಹಾಗೂ ಇನ್ನೂ ಅಷ್ಟು ಭಗವಂತನ ಶಕ್ತಿಯನ್ನು ಕೊಡಲಿ ಎಂದು ಪ್ರಾರ್ಥಿಸುತ್ತಾ, ಮಾಹಿತಿಯನ್ನು ಕೊಟ್ಟಂಥ ಎಲ್ಲ ವ್ಯವಸ್ಥಾಪಕರಿಗೂ ಹಾಗೂ ಗಣ್ಯ ವ್ಯಕ್ತಿಗಳಿಗೂ ಕೂಡ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಅದು ಹಾಗೆ ಮಾಡ್ತೀವಿ. ಸಭಾಕಾರ್ಯ ಮುಕ್ತಾಯಗೊಳಿಸ್ತಿದ್ದೇವೆ. ಎಲ್ಲರೂ ಸಹ ಕಾಫಿಯನ್ನು ಕುಡಿದು ಹೋಗುವಂತ ಕೇಳಿಕೊಳ್ತಾ ಇದ್ದೇವೆ.
ಗೋಗ್ರಾಸ ಇದೆ, ಇಲ್ಲಿ ಬಂದ್ರೆ ಗೋಗ್ರಾಸ ಕೊಡುವಂತ ಒಂದು ಪದ್ಧತಿ, ಅದನ್ನು ಮೊದಲು ಕೊಟ್ಟು ಮತ್ತೆ ಕಾಫಿ ಕೊಡುವುದು.
ಮತ್ತೆ ಕಾಫಿ ಕುಡಿಲಿಕ್ಕೆ ಬರ್ತದೆ.
ಯಾರಾದರೂ ಹುಟ್ಟುಹಬ್ಬ, ವಿವಾಹ ದಿನ, ವಿವಾಹ ವಾರ್ಷಿಕ, ಗೃಹ ಪ್ರವೇಶ ಇನ್ನಿತರ ವಿಶೇಷ ಕಾರ್ಯಕ್ರಮಗಳಿದ್ರೆ ಇಲ್ಲಿ ಬಂದು ನಿಮ್ಮಿಂದಾಗುವಂತಹ ಸಹಾಯವನ್ನು ಮಾಡುವುದು. ನಿಮ್ಮೆಲ್ಲರ ಸಹಾಯದಿಂದ ಇಪ್ಪತ್ತೈದು ಮಂದಿ ವಯೋವೃದ್ಧರು ಮತ್ತು ಏಳು ಮಂದಿ ಇಲ್ಲಿ ಕೆಲಸಕ್ಕಿದ್ದಾರೆ. ಅವರು ಸಂಬಳಕ್ಕೋಸ್ಕರ ಕೆಲಸ ಮಾಡುವುದಲ್ಲ, ಸೇವಾ ಮನೋಭಾವದಿಂದ ಕೆಲಸ ಮಾಡುವುದು. ಸಣ್ಣ ಅಮೌಂಟ್ ಕೊಡುದು, ಸ್ಯಾಲ್ರಿ ಆನರೇಬಲ್ ಆಗಿ ಕೊಡುವುದು, ಅದೆಲ್ಲರ ಸಹಾಯ.
ಕೇಳಿ, ಇದು ಯಾರು ಮಾತಾಡ್ತಾರಾ?
ಗೋಗ್ರಾಸದ ಬಗ್ಗೆ ಅವರೇ ಮಾತಾಡ್ತಾರೆ, ಇಲ್ಲಿ ಮಾತಾಡ್ತಾರೆ ಅವರು, ಗಣೇಶನ್ ಬರ್ತಾರೆ.
ಆಶ್ರಮ, ಇಲ್ಲಿರುವಂತಹ ಗೋಶಾಲೆ, ಗೋಶಾಲೆಯಲ್ಲಿರುವಂತಹ ಈ ದನಗಳನ್ನು ನೋಡುವಾಗಲೇ ಖುಷಿ ಆಗ್ತದೆ. ಊರಿನ ದನ, ಗಿರ್ರ ದನ ಎಲ್ಲವೂ ಇದೆ ಇಲ್ಲಿ.
ಗಾವೋ ಮೇ ಶರ್ವತ ಶೈವ ಗವಾ ಮಧ್ಯೆ ಬಲ್ಲೆ ಬಲ್ಲೆ ಆ ಎಲ್ಲೇ ಕಂಜಿ ಬಲ್ಲೆ ಅವಿಂಚು ಬಲ್ಲೆ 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 ಎಲ್ಲಿ ಕೀರ್ತನಂ ಶಯನಂ ದಾನಂ ದರ್ಶನ ಕೇಳಲೆ ದಾನಂ ದರ್ಶನಂ ಚಾರ್ಪಿ ಪ್ರಾಪ್ತೈವ ಮೀರ ಶರ್ವ ಪಾಪಹರ ಶಿವಂ ಕೃತ ಶೀರ ಪ್ರದಂಗಾವಕೃತಯೋ ನಿಕೃತಾರ್ಥವಂ ಕೃತನಾದ್ಯಂ ಕೃತಾವರ್ತಸ್ತಮೆ ಸಂತು ಸದಾ ಗೃಹೇ ಗೃಹ ಮೇ ಹೃದಯ ನಿತ್ಯಂ ಕೃತಂ ನಾಭಿಂ ಪ್ರತಿಷ್ಠಂ ಕೃತ ಗಾವೋ ಮಮ ಕೃತಂ ನಿತ್ಯಂ ಗಾವೋ ಕೃಷ್ಣತಾಯ ವಚ ಗಾವೋ ಮೇ ಶರ್ವತ ಶೈವ ಗವೋ ಮಧ್ಯೆ ರಡ್ಡು ಒಟ್ಟಿಗೊಂಡ್ಲ ಜನ ಜಗಳ ಅನ್ಬಿಡು ಐಕೊಂಜಿ ಇರ್ಲ ಐಕೊಂಜಿ ಇರ್ಲ. ಗಾವೋ ಮಮ ಕೃತಂ ನಿತ್ಯಂ ಗಾವೋ ಕೃಷ್ಣತಾಯ ವಚ ಗಾವೋ ಮೇ ಶರ್ವತ ಶೈವ ಗವಾ ಮಧ್ಯೆ. ಅದು ಅವಳು ರಡ್ಡು ಕಂಜಿಟ್ಟು I last last ಕೀರ್ತನಂ ಶಯನಂ ದಾನಂ ದರ್ಶನಂ ಚಾರ್ಪಿ ಪ್ರಾಪ್ತೈವ ಮೀರ ಶರ್ವ ಪಾಪಹರ ಶಿವಂ ಘೃತಶೀರ ಪ್ರದಂಗಾವ ಕೃತಯೋನಿಕೃತಾರ್ಥೋ ಕೃತನಾದ್ಯಂ
ಅದಕ್ಕೆ ಇದು ಕಾಯ್ತದದು,
ಹಾಂ.
ಕೃತಾವರ್ತಸ್ತಮೆ ಸದಾ ಗೃಹೇ ಹೃದಯ ನಿತ್ಯಂ ಕೃತಂ ನಾಭ್ಯಂ ಪ್ರತಿಷ್ಠಂ ಕೃತ ಸರ್ವೇಷು.
ಅದಕ್ಕೆ ಕಾಯ್ತಿದ್ದದು. ಅಲ್ಲಿ ಶುರುವಾಗ್ಲೇ ಗೊತ್ತಾಯ್ತು ನನಗೆ ಬರಲಿ ಅಂತ.